Sindhu ನದಿ ಒಪ್ಪಂದವನ್ನ ರದ್ದು ಮಾಡಿದ ಪರಿಣಾಮವನ್ನ pakistan ಈಗ ಅನುಭವಿಸ್ತಾ ಇದೆ. ಕುಡಿಯೋದಕ್ಕೆ ನೀರಿಲ್ಲ, ಕೃಷಿಗೆ ನೀರಿಲ್ಲ, pakistan ದಲ್ಲಿ ಹಾಹಾಕಾರ. ಪಾಕ್ನ ಗೃಹ ಸಚಿವನ ಮನೆಗೆ ಬೆಂಕಿ ಹಚ್ಚಿದ ಪ್ರಜೆಗಳು. ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ಅನುಭವಿಸ್ತಾ ಇದೆ pakistan. ನಮಸ್ಕಾರ. ಪೆಹಲ್ಗಾಮ್ ಅಟ್ಯಾಕ್ಗೆ ಪ್ರತೀಕಾರವಾಗಿ ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಮಾಡಿ ಉಗ್ರರನ್ನ ಸದೆಬಡಿದು ಪ್ರತೀಕಾರವನ್ನ ತೀರಿಸಿಕೊಳ್ತು. ಅದರ ಜೊತೆ ಜೊತೆಗೆ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಕೂಡ ರದ್ದು ಮಾಡ್ತು. ಈ ನದಿ ನೀರಿನ ಒಪ್ಪಂದವನ್ನ ರದ್ದು ಮಾಡಬೇಕಾದ್ರೆ ಅನೇಕರು ಭಾರತ ಸರ್ಕಾರ ಯಾಕಾಗಿ ಈ ರೀತಿ ಮಾಡ್ತಾ ಇದೆ, ಇದರಿಂದ ಏನು ಪ್ರಯೋಜನ, ಕೇವಲ ಪಾಲಿಟಿಕ್ಸ್ಗೋಸ್ಕರ ಮಾತ್ರ ಈ ರೀತಿಯ ನಡೆಯನ್ನ ಭಾರತ ಸರ್ಕಾರ ತೆಗೆದುಕೊಳ್ತಾ ಇದೆ ಅಂತ ಹೇಳಿ ದೊಡ್ಡ ದೊಡ್ಡದಾಗಿ ಮಾತನಾಡಿದ್ರು. ಆದರೆ ಭಾರತ ಸರ್ಕಾರ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ರದ್ದು ಮಾಡಿದ್ರ ಪರಿಣಾಮವನ್ನ ಪಾಪಿ pakistan ಈಗ ಅನುಭವಿಸ್ತಾ ಇದೆ. pakistan ದಲ್ಲಿ ಈಗ ಕುಡಿಯೋದಕ್ಕೆ ನೀರಿಲ್ಲ, ಕೃಷಿಗೆ ನೀರಿಲ್ಲ. pakistan ದ ಜನರು ಈಗ ಭುಗಿಲೆದ್ದಿದ್ದಾರೆ. ನೀರನ್ನೇ ಕೊಡದೆ ನಮ್ಮನ್ನ ಸಾಯಿಸ್ತೀರಾ, ಪ್ರಜೆಗಳ ಜೀವನದ ಜೊತೆಗೆ ನೀವು ಆಟ ಆಡ್ತಿದ್ದೀರಾ ಅಂತ ಹೇಳಿ pakistan ದ Sindh ಪ್ರಾಂತ್ಯದ ಪ್ರಜೆಗಳು, ಜನರು ಈಗ ಪಾಕ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. pakistan ದ ರಾಜಕೀಯ ನಾಯಕರುಗಳಿಗೆ ಅಲ್ಲಿನ ಜನರು ಛೀಮಾರಿಯನ್ನ ಹಾಕ್ತಾ ಇದ್ದಾರೆ, ಉಗ್ಗಿತಾ ಇದ್ದಾರೆ. ಪ್ರತಿಭಟನಾಕಾರರು pakistan ದ ಗೃಹ ಸಚಿವ ಜಿಯಾವುಲ್ ಹಸನ್ ಲಂಜಾರ್ನ ಮನೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಅಲ್ಲಿರುವಂತಹ ಹೆದ್ದಾರಿಗಳನ್ನೆಲ್ಲ ಬಂದ್ ಮಾಡಿ ಟ್ಯಾಂಕರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ದೊಡ್ಡ ಪ್ರತಿಭಟನೆಯನ್ನೇ ನಡೆಸ್ತಾ ಇದ್ದಾರೆ. pakistan ದ ಸರ್ಕಾರದ ವಿರುದ್ಧನೇ ಜನರು ಛೀಮಾರಿ ಹಾಕ್ತಾ ಇದ್ದಾರೆ. ಈ ಪ್ರತಿಭಟನೆಯನ್ನ ತಡೆಯೋದಕ್ಕಾಗಿ, ನಿಲ್ಸೋದಕ್ಕಾಗಿ ಅಲ್ಲಿನ ಪೊಲೀಸರು ಕಾರ್ಯಕರ್ತರ ಮೇಲೆ ಗುಂಡು ಹಾರಿಸಿದ್ದಾರೆ. ಈ ಗುಂಡೇಟಿಗೆ ಇಬ್ಬರು ಕಾರ್ಯಕರ್ತರು ಬಲಿಯಾಗಿದ್ದಾರೆ. ಅಲ್ಲಿದ್ದಂತಹ 15ಕ್ಕೂ ಅಧಿಕ ಪ್ರತಿಭಟನಾಕಾರರಿಗೆ ಗಾಯಗಳಾಗಿ ಅವರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಪಾಪಿ pakistan ಯುದ್ಧ ಭೂಮಿಯಾಗಿದೆ. ಇದು ಭಾರತ ಸರ್ಕಾರ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ರದ್ದುಗೊಳಿಸಿದ್ರ ಬಹಳ ದೊಡ್ಡ ಪರಿಣಾಮ. ಅವತ್ತು ಭಾರತ ಆಪರೇಷನ್ ಸಿಂಧೂರನ್ನ ನಡೆಸಿದಾಗ ಎಷ್ಟು ಜನ ಭಯೋತ್ಪಾದಕರು ಸತ್ರು ವರದಿ ನೀಡಿ ಅಂತ ಕೇಳಿದವರು, 4 ವಿಮಾನ ಹಾರಿಸಿದ್ರೆ ಯುದ್ಧ ಆಯ್ತಾ ಅಂತ ಕೇಳಿದವರು, ಸಿಂಧೂ ನದಿ ಒಪ್ಪಂದವನ್ನ ರದ್ದು ಮಾಡಿದ್ರೆ ಏನಾಗುತ್ತೆ ಅಂತ ಪ್ರಶ್ನೆ ಮಾಡಿದವರು, ಪ್ರಧಾನಿ ನರೇಂದ್ರ ಮೋದಿ ತನ್ನ ಇಮೇಜ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿದವರೆಲ್ಲರೂ ಕೂಡ ಇವತ್ತು pakistan ದ ಪರಿಸ್ಥಿತಿಯನ್ನು ಒಂದ್ಸಲ ನೋಡಬೇಕು. ನೋಡಿದ್ರೆ ಅವರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಸಿಂಧೂ ನದಿ ನೀರಿನ ಒಪ್ಪಂದದಲ್ಲಿ ಒಟ್ಟು 6 ನದಿಗಳು ಬರುತ್ತೆ. ಸಿಂಧೂ, ಚೀನಾಬ್, ಝೇಲಂ, ರಾವಿ, ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳು ಬರುತ್ತೆ. ಈ 6 ನದಿಗಳ ಪೈಕಿ 3 ನದಿಗಳು ಅಂದ್ರೆ ಸಿಂಧೂ, ಚೀನಾಬ್ ಮತ್ತು ಝೇಲಂ ನದಿಯಲ್ಲಿ ಅತಿ ಹೆಚ್ಚು ನೀರು ಹರಿಯುತ್ತೆ. ಎಲ್ಲಾ ನೀರನ್ನು pakistan ಕ್ಕೆ ಬಿಡಲಾಗುತ್ತೆ. ಇದರಲ್ಲಿ 80% ನೀರನ್ನ pakistan ಕ್ಕೆ ಬಿಡಲಾಗುತ್ತೆ. ಆ ನೀರನ್ನ pakistan ಉಪಯೋಗಿಸಿಕೊಳ್ಳುತ್ತೆ. ಉಳಿದ 20% ನೀರನ್ನ ಭಾರತಕ್ಕೆ ಹರಿಬಿಡಲಾಗ್ತಾ ಇದೆ. ಆದ್ರೆ ಈ 3 ನದಿಗಳು ಹರಿಯೋದು ಭಾರತದಲ್ಲಿ. ಆ 3 ನದಿಗಳಲ್ಲಿ ಯಾವಾಗ ನೀರು ಹೆಚ್ಚಾಗುತ್ತೆ, ಯಾವಾಗ ನೀರು ಕಡಿಮೆಯಾಗುತ್ತೆ, ಯಾವಾಗ ಪ್ರವಾಹ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಭಾರತವೇ pakistan ಕ್ಕೆ ಕೊಡಬೇಕು. ಇಲ್ಲಿ ಒಂದು ವೇಳೆ ಭಾರತ pakistan ಕ್ಕೆ ನೀರನ್ನ ಹರಿಸದೇ ಇದ್ರೆ pakistan ದ ಭೂಪ್ರದೇಶಗಳು ಬರಡು ಭೂಮಿಯಾಗುತ್ತೆ, pakistan ಕ್ಕೆ ನೀರೇ ಇಲ್ಲದ ಹಾಗಾಗತ್ತೆ. ಅದೇ ಒಂದು ವೇಳೆ ಪ್ರವಾಹ ಬರ್ತಾ ಇದೆ, ನೀರು ಹೆಚ್ಚಾಗ್ತಿದೆ ಅನ್ನುವಂತಹ ಮಾಹಿತಿಯನ್ನ ಭಾರತ pakistan ಕ್ಕೆ ನೀಡದೇ ಇದ್ರೆ pakistan ಕೊಚ್ಕೊಂಡು ಹೋಗುತ್ತೆ. ಭಾರತ ಸಿಂಧೂ ನದಿ ಒಪ್ಪಂದವನ್ನ ಮಾತ್ರ ಅಲ್ಲ, pakistan ದೊಂದಿಗೆ ಎಲ್ಲಾ ರೀತಿಯ ವ್ಯಾಪಾರ ವಹಿವಾಟನ್ನು ನಿಷೇಧಿಸಿದೆ. pakistan ದಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ಯಾವುದೇ ರೀತಿಯ ಸರಕುಗಳ ಆಮದನ್ನು ಕೂಡ ಭಾರತ ಈಗ ನಿಲ್ಲಿಸಿದೆ. ಭಾರತೀಯ ಬಂದರುಗಳಿಗೆ pakistan ದ ಹಡಗುಗಳ ಪ್ರವೇಶವನ್ನೂ ನಿಷೇಧಿಸಲಾಗಿದೆ. ಭಾರತದ ಈ ನಡೆಯಿಂದಾಗಿ pakistan ದಲ್ಲಿರುವಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳು ಮತ್ತು ತಯಾರಕರ ಮೇಲೆ ಬಹಳ ತೀವ್ರವಾದ ಪರಿಣಾಮ ಬೀರ್ತಾ ಇದೆ. pakistan ಆರ್ಥಿಕ ಸಂಕಷ್ಟವನ್ನ ಈಗ ಎದುರಿಸೋದಕ್ಕೆ ಪ್ರಾರಂಭ ಮಾಡಿದೆ, ಆಲ್ರೆಡಿ ಎದುರಿಸ್ತಾ ಇದೆ. pakistan ಔಷಧ ಪೂರೈಕೆಗಾಗಿ ಸಂಪೂರ್ಣವಾಗಿ ಭಾರತವನ್ನೇ ಅವಲಂಬಿಸಿದೆ. ಆದರೆ ಭಾರತದ ಈಗಿನ ನಡೆಯಿಂದಾಗಿ pakistan ದಿಕ್ಕೆಟ್ಟು ನಿಂತಿದೆ, ಕಂಗಾಲಾಗಿ ಹೋಗಿದೆ. ಉದಾಹರಣೆಗೆ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಭಾರತ pakistan ದೊಂದಿಗೆ ಎಲ್ಲ ವ್ಯಾಪಾರ ಒಪ್ಪಂದವನ್ನ ನಿಲ್ಲಿಸಿದ ನಂತರ pakistan ದಲ್ಲಿ 1 ಕೆಜಿ ಅಕ್ಕಿಯ ಬೆಲೆ 340 ರೂಪಾಯಿಗೆ ಏರಿಕೆಯಾಗಿದೆ. 1 ಕೆಜಿ ಚಿಕನ್ನ ಬೆಲೆ 800 ರೂಪಾಯಿಗೆ ಏಕಾಏಕಿಯಾಗಿ ಏರಿಕೆ ಆಗಿದೆ. ಇದರಿಂದಾಗಿ ಅಲ್ಲಿನ ಜನರು ತೀವ್ರ ಸಂಕಷ್ಟಕ್ಕೊಳಗಾಗಿದ್ದಾರೆ. ಇದೊಂದು ಕಡೆ ಆದ್ರೆ ಅತ್ತ ಕಡೆಯಿಂದ ಬಲೂಚಿಗಳು ನಮಗೆ pakistan ದಿಂದ ಪ್ರತ್ಯೇಕ ಆಗಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. pakistan ದ ವಿರುದ್ಧನೇ ಯುದ್ಧಗಳನ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನಮಗೆ pakistan ದಿಂದ ಸಪರೇಟ್ ಆಗಬೇಕು, ನಮಗೆ ಸಪರೇಟ್ ರಾಷ್ಟ್ರ ಬೇಕು ಅಂತ ಹೇಳಿ ಪಖ್ತೂನ್ಖ್ವಾ pakistan ದ ವಿರುದ್ಧನೇ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಒಟ್ನಲ್ಲಿ ಇದೆಲ್ಲವೂ ಈಗ pakistan ವನ್ನ ಸುತ್ತುವರೆದಿದೆ. pakistan ಈಗ ಕಂಗಾಲಾಗಿದೆ, ನಡುಗ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ.